ಈ ನಗವಾರ ಅಂದ್ರೆ ವಿಶೇಷ. ಯಾಕಂದ್ರೆ ನಾನು ಬಂದಾಗಿಂದ ಕೂಡ ನಗವಾರಕ್ಕೆ ಊರ ದಿವಸ ಊಟಕ್ಕೆ ಬರ್ತೀನಿ. ಅದಂದ್ರೆ ಬಾಂಧವ್ಯ, ಈ ಊರಿಗೆ ಬರ್ಲೇಬೇಕು ಅನ್ನೋ ಬಾಂಧವ್ಯ ಅನ್ನೋದು ಬಾಂಧವ್ಯ. ಅದರಿಂದ ಇವತ್ತು ಬೈರಕೂರು ಹೋಬಳಿಯ ಏನು ದೇವ್ರ ಮೂಲೆ ಅಂತ ಏನು ಕರಿತೀವಿ, ಇವತ್ತು ಬೈರಕೂರು ಹೋಬಳಿಯ ವಿವಿಧ ಕಾಮಗಾರಿಗಳನ್ನ ಮತ್ತೆ ಇನ್ನೊಂದು ಏನಂತಂದ್ರೆ ಮತ್ತೆ ಫಸ್ಟ್ ವೀಕ್ ಅಲ್ಲಿ, ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ಮತ್ತೆ 7 ಪೂಜೆ ಇದೆ, ಮತ್ತೆ ಬರಬೇಕು, 7-8 ಪೂಜೆ ಇದೆ. ಮತ್ತೆ ಪೆದ್ದೂರಿಂದ ಪೆದ್ದೂರು ಗೇಟ್ ತನಕ ಸುಮಾರು 2 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ. ಆ ರೋಡ್ಗೂ ಪೂಜೆ ಮಾಡ್ಲಿಕ್ಕೆ ಬರ್ಬೇಕು. ಹಾಗೂ ಪುನ್ನಳ್ಳಿಗೆ ಮತ್ತೆ ಹಾಕಿದ್ವಿ. ಮತ್ತೆ ಚಿನ್ನಳ್ಳಿಯಿಂದ ಮತ್ತೆ ಏನು ನಮ್ಮ ಇದರಿಂದ ಬರ್ಬೇಕಾಗಿರ್ತಕ್ಕಂಥ ಧರ್ಮ ಇದು ಕಾಡನಹಳ್ಳಿ ಬೈರ್ಕೂರ್ ಬೈಪ್ನಳ್ಳಿವರೆಗೂ ಅದೊಂದು 3 ಕೋಟಿ ರೂಪಾಯಿ ಅಮೌಂಟ್ ಹಾಕಿ ಅದಕ್ಕೂ ಬರ್ಬೇಕಾಗುತ್ತೆ, ಅದಕ್ಕೂ ಬರ್ಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ವಿಚಾರಗಳು ಬಂದಾಗ ನಿಮ್ಮ ಹತ್ರ ಮಾತಾಡ್ತಕ್ಕಂಥ ಸಮಯ ಬಂದಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ವಿದೇಶದಲ್ಲಿದ್ದಾಗ ನಮ್ಮ ಹೆಂಡತಿ ಫೋನ್ ಮಾಡೋದು ಮಾತಂದ್ರು, ಇವತ್ತು ಫಸ್ಟ್ ನ್ಯೂಸ್ ನೋಡ್ದ ಅಂತ. ಏನಂತಂದ್ರೆ ಸರ್ವೆ ಬಂದಿದ್ದ ನೋಡ್ದ ಅಂತ. ನಾನು ನೋಡಕ್ಕೆ ಸ್ವಲ್ಪ ಟೆನ್ಷನ್ ಆಯ್ತು. ಯಾಕೆಂತಂದ್ರೆ ಆ ಕುರುಡುಮಲೆ ಗಣೇಶನ ಪೂಜೆ ಮಾಡ್ಕೊಂಡು ಆ ಟಿವಿ ಅವರು ಮುಳಬಾಗಿಲು ತಾಲೂಕು ಎಲ್ಲ ಕಡೆ ಹೋಗಿ ಕೇಳಿದ್ರು. ಏನಂತ ಕೇಳಿದ್ರು ಅಂತಂದ್ರೆ, ಸಮೃದ್ಧಿ ಮಂಜು ಹೇಗೆ, ಸಮೃದ್ಧಿ ಮಂಜು ಹೇಗೆ ಅಂತ ಕೇಳಿದ್ರು. ನನಗೆ ಅದ್ ನೋಡ್ಲಿಕ್ಕೆ ಎಷ್ಟು ಹಾರ್ಟ್ ಬೀಟ್ ಸ್ಟಾರ್ಟ್ ಆಯ್ತು ಅಂದ್ರೆ, ಯಾರು ಏನ್ ಬೈತಾರ ಅನ್ನೋದು ನನ್ಗೆ ಕೊರತೆ ಇತ್ತು, ಬೈತಾರ ಅನ್ನೋ ಕೊರತೆ ಇತ್ತು. ಆದ್ರೆ ನನ್ನ ಮತದಾರ ಪ್ರಭುಗಳು, ಅದಕ್ಕೆ ಮುಳಬಾಗಿಲು ತಾಲೂಕಿನ ಎಂತ ಸದ್ರೋಹಿ ಜನಗಳು ಅಂತಂದ್ರೆ, ಎಂತ ಹೃದಯಂತ ಜನಗಳು ಅಂತಂದ್ರೆ, 25 ಜನ ಮಾತಾಡಿದ್ರೆ 25 ಜನ 23 ಜನ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಅನುದಾನ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ, ಅನುದಾನ ಬಂದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಭರವಸೆ ಕೊಟ್ಟರು. ನನಗೆ ಬಹುಶಃ ನಾನು ಗೆದ್ದಿದ್ದೀನಿ, ನನ್ ಗೆದ್ದಾಗ ಖುಷಿ ಆಗಿಲ್ಲ, ಮೊನ್ನೆ ನಾನು ಗೆದ್ದಿದ್ದೀನಿ ಅಂತ ಒಂದು ಮನಸ್ಸಿಗೆ ತೃಪ್ತಿ ಆಯ್ತು. ನಾನು ಅಷ್ಟೇ ಕೇಳೋದು, ಇವತ್ತು ನಾನು ಬಂದ ತಕ್ಷಣ ಇವತ್ತು ಕೆ ಬೈಪಲ್ಲಿ ರೋಡ್ ಸುಮಾರು ಆಕ್ಸಿಡೆಂಟ್ ಆಯ್ತಾ ಇದೆ, ಸುಮಾರು ಆಕ್ಸಿಡೆಂಟ್ ಡೈಲಿ. ಕೆ ಬೈಪಲ್ಲಿ ರೋಡ್ ಇವತ್ತು ಹೈವೇ ತರ ಮಾಡಿದೆ. ಅದಾದ್ಮೇಲೆ ಪುಂಗನೂರು ರೋಡು, ಪುಂಗನೂರು ಕಿರ್ಮಣಿ ಮೇಲಿಂದ ನಮ್ಮ ಹೋಟೆಲ್ ಗೇಟ್ ವರೆಗೂ ಹೈವೇ ತರ ಮಾಡಿದ್ವಿ. ಇದಾದ್ಮೇಲೆ ತಾಯಲೂರು, ಇಲ್ಲಿಂದ ಸೊಂಡ್ರಪಾಳ್ಯ ತನಕ ಹೈವೇ ಮಾಡಿದ್ವಿ. ಅದಾದ್ಮೇಲೆ ಕೆಜಿಎಫ್ ರೋಡ್ ನಮ್ಮ ಜೀರೋ ಇಂದ ಅಪ್ ಟು ಚಿಕ್ಕಗುಂಟೆ ಗುಟ್ಟಳ್ಳಿವರೆಗೂ ಹೈವೇ ಮಾಡಿದ್ವಿ. ಹಾಗೂ ಏನ್ ನಮ್ಮ ಕೂಕುಂಟೆ ನಮ್ಮ ಆಂಧ್ರ ಗಡಿಭಾಗ ಅದನ್ನು ಹೈವೇ ಮಾಡಿದ್ವಿ. ಇವತ್ತು ಸಂಪರ್ಕದಲ್ಲಿ ಇರ್ತಕ್ಕಂಥ ಏನು ಟೌನ್ ಬರ್ತಕ್ಕಂಥ ಏನು ಹೊಸ ರೋಡ್, ಎಲ್ಲಾ ರೋಡ್ಗಳಿಗೂ ಅಮೌಂಟ್ ತಂದು RRR ಇಂದಾಗ್ಲಿ ಎಲ್ಲಾ ಸ್ಕೀಮ್ಸ್ CR ಇಂದಾಗ್ಲಿ ಅಮೌಂಟ್ ತಂದು ಕೆಲಸ ಮಾಡಕ್ಕೆ ಎರಡು ಚಾಲನೆ ಕೊಟ್ಟಿದ್ದು, ಕೆಲಸ ನಡೀತಾ ಇದೆ. ಅದಾದ್ಮೇಲೆ ನಾನು ಹಳ್ಳಿ ಕಡೆ ಸ್ಟಾರ್ಟ್ ಮಾಡಿದೀನಿ. ಹಳ್ಳಿ ಕಡೆ ಎಷ್ಟು ಆಗುತ್ತೋ ಅಷ್ಟು ಭಗವಂತ ನೀವು ಕೊಟ್ಟಿರ್ತಕ್ಕಂಥವನ್ನು ನಾನು ಶಕ್ತಿ ಮೀರಿ ಕೆಲಸ ಮಾಡಿ ಕಿತ್ತಾಡಿ ನನ್ ಬೇಕು ಕೊಡು, ನನ್ ಬೇಕು ಕೊಡು ಅಂತ ಗಲಾಟೆ ಮಾಡಿ ತಗೊಂಡ್ಬರ್ತಾ ಇದ್ದೀನಿ. ಆದ್ರೂ ಸಾಕಾಗ್ತಾ ಇಲ್ಲ. ಬಹುಶಃ ಭಗವಂತ ಏನಾದ್ರೂ ನಾನು ಓಡೋ ಫಾಸ್ಟ್ ಏನೋ ಒಂದು ವರ್ಷ ಸರ್ಕಾರ ಸಿಕ್ಕಿದ್ರೆ ದಯವಿಟ್ಟು ಜೀವನ ಪರ್ಯಂತ ನೀನ್ ನೆನೆಸ್ಕೊಬೇಕು ಅಂತ ಕೆಲಸ ಮಾಡಕ್ ನಾನು ರೆಡಿ ಇದೀನಿ. ಆದ್ರೆ ದರಿದ್ರ ವಶ ದರಿದ್ರ ವಶ. ಇಂಥ ಸರ್ಕಾರ ಸಿಕ್ಕಿರೋದು ದರಿದ್ರ ವಶ ನಮ್ಗೆ. 72 ಜನ ಹೊಸಬರು ಶಾಸಕರು ಏನ್ ಆಸೆ ಇಟ್ಕೊಂಡ್ ಬಂದಿದೀವಿ, ಓ MLA ಅಂತ ಅಟ್ಟುಂಟುಂది, MLA ಅಂತ ಇಟ್ಟುಂಟುಂది ಅಂದ್ಬಿಟ್ಟು ಎಲ್ಲ ಆಸೆನೂ ಮಣ್ಣಾಗ್ಬಿಡ್ತು. ಯಾಕೆ ಹೇಳಿ? ನಾವ್ ಅನ್ಕೊಂಡಾಗೆ, ನಾವ್ ಗೆದ್ದಂಗೆ, ನಾವ್ ಆಸೆ ಪಟ್ಟಂಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ. ಏನ್ ಮಾತಾಡಿದ್ರು ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. 6 ತಿಂಗಳಾಗಿದೆ, 2000 ರೂಪಾಯಿ ಅಮೌಂಟ್ ಗ್ಯಾರಂಟಿ ಅಮೌಂಟ್ ಕೊಟ್ಟು 6 ತಿಂಗಳಾಗಿದೆ. ಹೆಣ್ಣು ಮಕ್ಕಳು ಇವತ್ತು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಇವತ್ತೇನಾಗಿದೆ ಅಂದ್ರೆ ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋ ಭಾಗ್ಯ, DKSಗೆ ಕುರ್ಚಿ ಕಿತ್ಕೊಳ್ಳೋ ಭಾಗ್ಯ, ಉಳಿದವ್ರಿಗೆ ಅವನ ಇವನ ಅಂತ ಭಾಗ್ಯ, ಆ ಕಡೆ ಈ ಕಡೆ ಭಾಗ್ಯ. ಇದೇ ಇದರಲ್ಲಿ ಅವರು ದಿನನಿತ್ಯ RSS RSS RSS, ಗುಂಡಿ ಗುಂಡಿ ಗುಂಡಿ, ಚೇರು ಚೇರು ಚೇರು, ನವೆಂಬರ್ ವಾಂತಿ ನವೆಂಬರ್ ವಾಂತಿ ನವೆಂಬರ್ ವಾಂತಿ, ಕ್ರಾಂತಿ ಇಲ್ಲ ವಾಂತಿನೂ ಆಗಲ್ಲ. ನಮ್ಮನ್ನು ಡೈವರ್ಟ್ ಮಾಡ್ತಾವ್ರೆ ಅಷ್ಟೇ, ನಮ್ಮನ್ನ ಮೂರ್ಖ ಮಾಡ್ತಾವ್ರೆ. ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ನವೆಂಬರ್ಗೆ ನಿಮ್ ಸವಾಲ್ ಹಾಕಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇವತ್ತು ನಮ್ಮನ್ನ ಮೂರ್ಖರಾಗಿ ಮಾಡ್ತಾವ್ರೆ. ಯಾಕೆಂದ್ರೆ ಇದ್ರ ಬಗ್ಗೆ ಜನ ಮರಳಿ ಅಂದ್ಬಿಟ್ಟು ನಿಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ, ಡೈವರ್ಟ್ ಮಾಡ್ತಾವ್ರೆ. ಈ ಸರ್ಕಾರ ಬೇರೆದ್ರ ಬಗ್ಗೆ ಹೋಗ್ಲಿ ಅಂತ ದಿನನಿತ್ಯ ಟಿವಿ ನೋಡಿ ಅಂದ್ಬಿಟ್ಟು ನಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ. 72 ಜನ ಶಾಸಕರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಕೂಡ ಶಾಪ ಆಗ್ತಾ ಇದ್ದಾರೆ. ಯಾಕಂತ ನಾವು ಬೆಳವಣಿಗೆ ಆಗ್ತಾ ಇಲ್ಲ, ನಮ್ ಕೈಲಿ ಆಗ್ತಾ ಇಲ್ಲ. ಆದ್ರೂನು ಈ ತರ ಕಿತ್ಕೊಂಡ್ಬಂದು, ಈ ತರ ಕಿತ್ಕೊಂಡ್ಬಂದು ಎಲ್ಲೋ ಒಂದ್ ಕಡೆ ಬಂದು ಈ ಗುಂಡಿ ಮುಚ್ಚೋದು, ಈ ರೋಡ್ ಹಾಕೋದು ಕೆಲಸ ಮಾಡ್ತಾ ಇದ್ವಿ. ದಯವಿಟ್ಟು ಏನು ನಿಮಗೆ ಭರವಸೆ ಕೊಟ್ಟು ನೀವು ಓಟ್ ಹಾಕಿದ್ರೆ ನಾನು ರೀಚ್ ಮಾಡಕ್ ಆಗ್ತಾ ಇಲ್ಲ. ನನ್ನ ಕನಸು ಜಾಸ್ತಿ ಇತ್ತು, ಆಗ್ತಾ ಇಲ್ಲ. ಇವತ್ತು ಹೈಟೆಕ್ ಕ್ರೀಡಾಂಗಣ ಬೇಕಾಗಿತ್ತು, ಕೊಡ್ತಾ ಇಲ್ಲ. ಬಟ್ ಆದ್ರೂನು ಬೇರೆ ಒಂದು ಸ್ಕೀಮ್ ಇಂದ ಕಿತ್ಕೊಂಡ್ಬಂದು ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀನಿ, ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. 60-60 ಕೋಟಿಯಲ್ಲಿ ಇವತ್ತು 41ರಲ್ಲಿ ಒಳ್ಳೆ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ತಾಳ್ಮೆಯಿಂದಿರೋಣ, ತಾಳ್ಮೆ ಬಹು ಮುಖ್ಯ. ಯಾವ ಕೆಲಸ ಆದ್ರೂ ಕೂಡ ತಾಳ್ಮೆ ಆಯ್ತಲ್ವಾ, ತಾಳ್ಮೆಯಿಂದಿರೋಣ, ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿವಸ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮ ಕಡಗಡ್ಲಿ ಕ್ರಾಸ್ ಇಂದ ಅಪ್ಪು ಚಿಕ್ಕನಾಗವರೆಗೂ ಎಲ್ಲೋ ಒಂದ್ ಕಡೆ 1 ಕೋಟಿ ಅಮೌಂಟ್ ಉಳಿದೋಗಿತ್ತು. ನಿನ್ನೆ ನಾನು ಶ್ರೀನಿವಾಸ್ ಸರ್ಗೆ ಹೇಳಿ 1 ಕೋಟಿ ಕಂಟಿನ್ಯೂ ಮಾಡ್ಬಿಡಿ, ಊರಿಗೆ ಹೋಗ್ತಾ ಇದೀವಿ, ಅಪ್ ಟು ಚಿಕ್ಕನಾಗವರೆಗೂ ಹಾಕ್ಬಿಡಿ ರೋಡ್ ಅಂತಂದ್ರೆ. ಯಾಕಂದ್ರೆ ನಾಳೆಯಿಂದನೇ ಈ ವೀಕಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನಾವು ತಾಳ್ಮೆಯಿಂದಿರೋಣ, ಒಳ್ಳೆ ಕಾಲ ಬರ್ತದೆ. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಣ್ಣ ಊರಿಗೆ ಬರ್ತಾವ್ರೆ. ನಾವೆಲ್ಲ ಕೇಳೋಣ, ನಾವು ಬದುಕಲಿಕ್ಕೆ ಏನಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ, ಬದುಕಲಿಕ್ಕೆ ಒಂದು ಫ್ಯಾಕ್ಟ್ರಿ ಕೊಡು, ನಮ್ಮ ಮಕ್ಕಳು ಬದುಕಲಿಕ್ಕೆ ಏನಾದ್ರು ಫ್ಯಾಕ್ಟ್ರಿ ಕೊಡು ಅಂತ ಕೇಳೋಣ. ಒಂದ್ 4-5 ಸಾವಿರ ಜನ ಕೆಲ್ಸಕ್ಕೆ ನಮ್ಮ ಮಕ್ಕಳು ಹೋಗ್ಬಿಟ್ರೆ ಬಹುಶಃ ಅದಕ್ಕಿಂತೂ ನಮ್ಗೆ ಶ್ರೇಯಸ್ಸು ನಿಮ್ಗೆ ಇನ್ನೊಂದು ಬೇಕಾಗಿಲ್ಲ. ಬಹುಶಃ 30ನೇ ತಾರೀಕು ನಮ್ಮ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲಾ ಊರುಗಳಿಂದ ನಾನು ಕರಿತಾ ಇದ್ದೀನಿ, ನಿಮ್ಮನ್ನು ಕರಿತಾ ಇದ್ದೀನಿ. ನಿಮ್ ಜೊತೆ ಊಟ ಮಾಡ್ಬೇಕು, ಅವ್ರನ್ನ ಮೀಟ್ ಮಾಡ್ಬೇಕು. ಮತ್ತೊಮ್ಮೆ ಕುಮಾರಣ್ಣ ನಮ್ ಕೈಗೆ ಸಿಕ್ಕಿದ್ದಾರೆ, ಅವ್ರನ್ನ ಉಳಿಸ್ಕೊಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಊರಿನ ಎಲ್ಲಾ ಪ್ರಮುಖ ಮುಖ್ಯಸ್ಥರು, ವಿಶೇಷವಾಗಿ ನನ್ನ ಸತ್ಯವರಿಗೂ ಅವ್ರ ಕುಟುಂಬದವ್ರಿಗೂ, ಎಲ್ಲ ನನ್ನ ಕುಟುಂಬದವರು, ಎಲ್ಲ ನಗವಾರ್ ಕುಟುಂಬದವರು ಕೂಡ ನಮಸ್ಕರಿಸುತ್ತಾ, ನನ್ನ ಇನ್ನೂ 4 ಪೂಜೆ ಇದೆ, ಮನೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದೆ, ಕತ್ಲಾಗ್ತಾ ಇದೆ, ಇಲ್ಲಿಂದ ಹೋಗ್ಬರ್ತೇನೆ ಅಂತ ಹೇಳ್ತಾ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲಾ ನಾಯಕರಿಗೂ ವಂದಿಸ್ತಾ ನಾನು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಗ್ಗಟ್ಟು ಇದ್ರೆ, ಒಗ್ಗಟ್ಟು ನಮ್ಮಲ್ಲಿ ಇದ್ರೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರು ಏನ್ ಬೇಕು ಮಾಡಕ್ಕಾಗಲ್ಲ, ಯಾರೇನು ಮಾಡಕ್ಕೆ ಆಗಲ್ಲ. మీ పంచలేక వస్తాను, మీ ఇంట్లో కూర్చుంటే మీ పెట్టి తింటాను, మళ్ళీ పోతాను. నాకు ఉన్ని లేక పని నేను నీ బిడ్డ, నేను మీ బిడ్డ. నాకు అనుదానం వస్తుందో లేదో నాకు తెలియదు, అర్థమవుతుందా? నేను మీ ఇంటి దగ్గర వచ్చి మీ దగ్గర కూర్చొని తినేసిపోతాను. ఆ హక్కు నాకు ఉంది. అయినా కూడా నేను తర్లా పట్టేది, అట్రాసిటీ కేసులు వేయించేది, తర్లా పట్టేది, వాళ్ళకి ఎత్తి కట్టేది, అఫీషియల్ ఎత్తి కట్టేది తప్ప నేను చేసేయలే. ఇప్పుడు నడుస్తా ఉండే కార్య ఇది సుహేస్తే సమృద్ధి ఎవరు తెస్తాడు అధికారులే, వాళ్ళకి అడ్డమే పని అంత. కొందరు నాయకులు ఉన్నారు, వాళ్ళది అదే పని. నేను ఏడా లెటర్ ఇస్తాను, లెటర్ ఇచ్చేది. నేను లెటరే ఇచ్చేయాలి పోండి, లెటరే ఇచ్చేయాలి. ಇಲಿ ಎಲ್ಲಿದ್ರು ಬಿಲ ತಗೊಳ್ಳೇಬೇಕು. ಇಲಿ ಎಲ್ಲಿ ಬಂದ್ರು ಬಿಲ ತಗೊಳ್ಬೇಕು. ಯಾವ ಆಫೀಸಲ್ಲಿ ಬಂದು ನನ್ನ ಕೆಳಗೆ ಕೆಲಸ ಮಾಡ್ಲೇಬೇಕು. ಯಾಕೆ ತಾಲೂಕು ಪ್ರಜೆ ನಾನು, ಈ ತಾಲೂಕು ಸುಪ್ರೀಂ ನಾನು. ಯಾವ ಡಿಪಾರ್ಟ್ಮೆಂಟ್ ಯಾವ ಅಧಿಕಾರಿ ಬಂದ್ರು ಕೂಡ ನನ್ನ ಕೆಳಗೆ ಕೆಲಸ ಮಾಡಲೇಬೇಕು. ಅದಕ್ಕೆ ನಾನು ಯಾರಿಗೂ ಲೆಟರ್ ಕೊಡೋದು, ನಾನು ಕೊಡೋದು, ನೀವು ಅಡ್ಡ ಹಾಕೋದು. ಒಂದಲ್ಲ ಒಂದ್ ದಿವಸ ನನಗೂ ಕಾಲ ಬರ್ತದೆ. ನಾನ್ ಅಡ್ಡ ಹಾಕೋ ರೀತಿ ಹಿಂಗಿರುತ್ತೆ ಅಂದ್ರೆ ನಿಮ್ ಕೆಳಗಡೆ ಮುಟ್ಟಾಡ್ಕೊಂಡು ಅಡ್ಡ ಹಾಕ್ತೀನಿ ನಂಗೆ. ಇವತ್ತು ನಾನು ಏನ್ ಅಡ್ಡ ಹಾಕ್ತಾ ಇದ್ರಿ, ಅಧಿಕಾರಿ ಅಡ್ಡ ಹಾಕ್ತಾ ಇದ್ರಿ, ಅಧಿಕಾರಿ ಸಪೋರ್ಟ್ ಮಾಡಿ, ಭ್ರಷ್ಟ ಅಧಿಕಾರಿ ಏನ್ ಸಪೋರ್ಟ್ ಮಾಡ್ತಾ ಇದ್ರಿ, ನನಗೂ ಒಂದು ಕಾಲ ಬರ್ತದೆ, ಅದು ಹತ್ತಿರದಲ್ಲೇ ಬರ್ತದೆ. ಹತ್ತಿರದಲ್ಲಿ ಬಂದಾಗ ಕೆಳಗಡೆ ನೀವು ಮುಟ್ ನೋಡ್ಕೊಬೇಕು ಅಂತ ಕಾಟ ಕೊಡ್ತೀನಿ ನಾನು. ಇವತ್ತು ನಾವು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಯಾರ್ಯಾರು ತರಲೆ ಕೆಲಸ ಮಾಡ್ತಾ ಇದ್ರಿ, ಯಾರ್ಯಾರು ಕಾಲು ಎಳಿತಾ ಇದ್ರಿ, ಎಲ್ಲೆಲ್ಲಿ ಹೋಗಿ ಯಾರ್ಯಾರು ರೆಕಮೆಂಡ್ ಮಾಡ್ತಾ, ಎಲ್ಲ ಸಮೃದ್ಧಿ ಮಂದಿ ಗೊತ್ತಿದೆ. ಆದ್ರೆ ನಾನು ಮೂಕನಾಗಿದ್ದೀನಿ, ಸರಿ, ಮೂಕನಾಗಿದ್ದೀನಿ, ಮೂಕಪೇಕ್ಷನಾಗಿರ್ತೀನಿ. ಆದ್ರೂ ನನಗೂ ದೇವರು ಒಂದಲ್ಲ ಒಂದ್ ದಿವಸ ಸರ್ಕಾರ ಬರ್ತದೆ, ಆಗ ನಾನು ತೋರಿಸ್ಬೇಕು ನಿಮ್ಗೆ. అప్పుడు చూపిస్తా. ಇವತ್ತು ಯಾರ್ಯಾರು ಎಲ್ಲೆಲ್ಲಿ ನನ್ನ ಅನುದಾನಕ್ಕೆ ಅಡ್ಡ ಹಾಕಿದಿರಿ, ಯಾವ ಯಾವ ಲೆಟರ್ ಹೋಗಿದೆ, ಯಾವ ಯಾವ ತಾಲೂಕು ಶಾಸಕರು ಮುಳಬಾಗಿಲು ತಾಲೂಕು ಇದಕ್ಕೆ ಲೆಟರ್ ಕೊಟ್ಟಿದ್ರಿ, ಭಗವಂತ ಒಬ್ರಿದ್ರೆ ನೋಡ್ತಾ ಇರ್ತಾನೆ. ಯಾಕೊತ್ತಾ? ಪ್ರಜಾಪ್ರಭುತ್ವ, ನಾನು ಕೂಡ ಶಾಸಕ, ಕಳ್ಳ ಶಾಸಕನಾಗಿಲ್ಲ, ಪ್ರಜಾಪ್ರಭುತ್ವದಿಂದ ಶಾಸಕನಾಗಿದ್ದೀನಿ ನಾನು. ಜನ ಮೆಚ್ಚೆ ಶಾಸಕ ಮಾಡಿದ್ದಾರೆ. ಆದ್ರೆ ಒಂದು ನನ್ನ ಕಣ್ಣಲ್ಲಿ ಬರ್ತಕ್ಕಂಥ ವಿಷಯ ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ಜಾಯಮಾನ ಸಮೃದ್ಧಿದಿಲ್ಲ. ನನ್ನ ಹತ್ರ ಇರ್ಲಿ ಇಲ್ದೇ ಇರ್ಲಿ, ನಾನು ಓಪನ್ ಆಗಿ ಮಾತಾಡೋದು. ಇವತ್ತು ಅನುದಾನ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಂದಿರ್ತಕ್ಕಂಥ ಹಾಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಕಾಂಗ್ರೆಸ್ ಶಾಸಕ 100 ಕೋಟಿ, ನನ್ಗೆ 10 ಕೋಟಿ. ನೀವ್ ಯೋಚನೆ ಮಾಡಿ, ಒಂದ್ 100 ರೂಪಾಯಿ, నాకు 10 ರೂಪಾಯಿ, 10 ರೂಪಾಯಿ ಎತ್ಕೊಂಡ್ಬಂದು ಯಾವ ಊರಿಗೆ ಎಲ್ಲಿ ರೋಡ್ ಹಾಕ್ಲಿ ನಾನು, ಯಾವ ಗುಂಡಿ ಮುಚ್ಚಲಿ ನಾನು? ಇವತ್ತು ನನಗೆ 10 ಕೋಟಿ ಕೊಟ್ಟಿದ್ದಾರೆ, ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. 25 ಮನೆ ಕೋಟಿ ಕೊಟ್ಟಿದ್ದಾರೆ. ಪಾಪ ಇವ್ರು ನಮ್ ಕಾಂಟ್ರಾಕ್ಟರ್ ಎಲ್ಲ ತಾಂಡಿರ್ತಕ್ಕಂಥ ಅವ್ರು ಎಂತಿರ್ತಕ್ಕ ಒಡವೆ ಒಡವೆ ಕೆಲಸ ಮಾಡ್ತಾರೆ ನನ್ ಕಾಟ. ಇವತ್ತು ಕಾಂಟ್ರಾಕ್ಟ್ ಉಳಿದ್ರೆ ಮಾತ್ರ, ಅವ್ರು ಮಾತ್ರ ಉಳಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ವರ್ಷಕ್ಕೆ ಬಿಲ್ ಆಗ್ತದೆ ಪಾಪ. ಸೊ ದಯವಿಟ್ಟು ಮುಂದಿನ ದಿವಸ ಒಳ್ಳೆ ಸರ್ಕಾರ ನಡೆಸ್ತಕ್ಕಂಥ ದೇವರ ಸರ್ಕಾರ ಕೊಡ್ಲಿ, ಇಂಥ ಸರ್ಕಾರ ತೊಲಗ್ಲಿ ಆದಷ್ಟು ಬೇಗ. ನಾವು ಗಡಿಭಾಗದಲ್ಲಿದ್ದೀವಿ, ಗಡಿಭಾಗದಲ್ಲಿದ್ದೀವಿ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದಿಷ್ಟ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಜೈ ಕರ್ನಾಟಕ.